ಪಟೇಲ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂಡ್ ಮ್ಯಾನೇಜ್ಮೆಂಟ್ ಪಟೇಲ್ ರಾಮಯ್ಯ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಕಲ್ರವ್ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾರ್ಮೋನೈಸಿಂಗ್ ಆರ್ಟ್ಸ್ ಇಗ್ನೈಟಿಂಗ್ ಪ್ಯಾಷನ್ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಮಿಸ್ಟರ್ ಜಸ್ಕರನ್ ಸಿಂಗ್ ಪ್ಲೇಬ್ಯಾಕ್ ಸಿಂಗರ್ ಮಿಸ್ ಮಾನ್ವಿತಾ ಕಾಮತ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಆಕ್ಟ್ರೆಸ್ ಮಿಸ್ಟರ್ ಕಿಶನ್ ಬಿಲಗಾಳಿ ಡ್ಯಾನ್ಸರ್ ಅಂಡ್ ಮಾಡೆಲ್ ಮಿಸ್ ಚಂದನ ಅನಂತಕೃಷ್ಣ ಆಕ್ಟ್ರೆಸ್ ಕನ್ನಡ ಟೆಲಿವಿಷನ್ ಇಂಡಸ್ಟ್ರಿ ಮಿಸ್ಟರ್ ದರ್ಶನ್ ನಾರಾಯಣ್ playback singer miss ಆಶಾ ಭಟ್ ಪ್ಲೇಬ್ಯಾಕ್ ಸಿಂಗರ್ ಮತ್ತು ಮಿಸ್ ಕಾವ್ಯ ಜೆ ಪ್ರೊಫೆಷನಲ್ ಮಾಡೆಲ್ ಮತ್ತು ಡ್ಯಾನ್ಸರ್ ಈ ಕಾರ್ಯಕ್ರಮವನ್ನು ದೀಪವನ್ನು ಬೆಳಗಿಸಿ ಅದ್ಧೂರಿಯಾಗಿ ಆಚರಿಸಿದರು.
ಪೂಜಿತ ನೀನು ವೇದ ವಂದಿತ ನೀನು ಮೋದಕ ಪ್ರಿಯ ನೀನು ಗಣನಾಯಕ ಶರಣು ನಿನಗೆ ಶರಣು ವಿನಾಯಕ ಶರಣು ನಿನಗೆ ಶರಣು.
ನಮ್ಮ ಪಟೇಲ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಚೇರ್ಮನ್. ನಮ್ಮ ಕಾಲೇಜಲ್ಲಿ ಈ ದಿನ ಕಲರವ ನಡೀತಾ ಇದೆ. ಲಾಸ್ಟ್ ಇಯರ್ ಈ ಕಲರವ ಇಪ್ಪ ನಮ್ಮ ಬೆಂಗಳೂರಿಂದಾನೆ ಇಪ್ಪತ್ತೈ ಮೂರು ಕಾಲೇಜು ರಿಜಿಸ್ಟರ್ ಆಗಿತ್ತು. ಲಾಸ್ಟ್ ಇಯರ್ ಚೆನ್ನಾಗಿತ್ತು. ಈಗ ಅದೇ ಅದೇ ಲಾಸ್ಟ್ ಇಯರ್ ಚೆನ್ನಾಗಿರೋದಕ್ಕೆ ಈಗ ನಲ್ವತ್ತು ಕಾಲೇಜ್ ಈಗ ಈ ಸಾರಿ ರಿಜಿಸ್ಟರ್ ಆಗಿ ನಮ್ಮ ಕಾಲೇಜಲ್ಲಿ ಈಗ ನಡೀತಾ ಇದೆ. ಹೆಚ್ಚು ಗ್ರ್ಯಾಂಡ್ ನಡೀತಾ. ಈಗ ಇದಕ್ಕೆ ನಾವು ಅತಿಥಿಗಳಾಗಿ ಸೀರಿಯಲ್ ಆಕ್ಟರ್ಸು, ಫಿಲಿಂ ಆಕ್ಟರ್ಸು ಎಲ್ಲ ಅತಿಥಿಗಳಾಗಿ ಬಂದಿದ್ದಾರೆ. ಚೆನ್ನಾಗಿ ಗ್ರ್ಯಾಂಡ್ ಆಗಿ ನಡೀತಾ ಇದೆ. ಇನ್ನು ಇವಾಗ ಬರೋ ವರ್ಷ ನಾವು ಪ್ಲಾನ್ ಇಟ್ಕೊಂಡಿದ್ದೀವಿ, ಇದನ್ನ ಒಂದಿನ ಮಾಡೋದನ್ನ ಇನ್ನ ಎರಡು ದಿನ ಮಾಡೋದಕ್ಕೆ ನಾವು ನಿರ್ಧಾರ ಮಾಡಿದ್ದೀವಿ. ಎಲ್ಲರೂ ಈ ಫೆಸ್ಟಿಗೆ ಪಾರ್ಟಿಸಿಪೇಟ್ ಮಾಡಿ ಸಕ್ಸಸ್ ಮಾಡಿ ಅಂದ್ಬಿಟ್ಟು ಲಾಸ್ಟ್ ಇಯರ್ ಸುಮಾರು ಒಂದು ಸಾವಿರದ ಐನೂರು ಜನ ಇದ್ರು, ಬಂದಿದ್ರೆಲ್ಲ ಔಟರ್ಸ್ ಎಲ್ಲ ಕಡೆಯಿಂದ. ಈ ಸರಿ ಮೋರ್ ದನ್ ಟೂ ತೌಸಂಡ್ ಮೇಲೆ ಬಂದಿದ್ದಾರೆ ಸರ್. ಪಾರ್ಟಿಸಿಪೇಟ್ ಮಾಡಿ ಇನ್ನ ಬರ್ತಾ ಇನ್ನು ಬರ್ತಾನೆ ಇದ್ದಾರೆ. ಈಗ ಈಗ ಇನ್ನ ಹತ್ತು ಇನ್ನು ಹತ್ತುವರೆ ಹನ್ನೊಂದು ಗಂಟೆ ಟೈಮು, ಇನ್ನು ಬರ್ತಾನೆ ಇದ್ದಾರೆ. ಹೆಚ್ಚು ಕಮ್ಮಿ ಎರಡೂವರೆ ಸಾವಿರ ಮೇಲೆ ಮಕ್ಕಳು ಪಾರ್ಟಿಸಿಪೇಟ್ ಮಾಡೋದು ನಮ್ಗೆ ಅಂದಾಜು ಇದೆ. ಎಲ್ಲ ಬಂದು ಎಲ್ಲ ಎಲ್ಲ ಸಂತೋಷವಾಗಿ ಪಾರ್ಟಿಸಿಪೇಟ್ ಮಾಡಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಎರಡು ಕಾಲೇಜಲ್ಲಿ ನಮ್ಮ ಕೊಡೋ ಪ್ರೈಸಸ್ ಎಲ್ಲ ಇದೆ. ಅದು ಗೆದ್ದು ಆ, ಗೆದ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ನಾನು ಆ, ಇದು ಮಾಡಿದ್ರು. ಎರಡು ಕ್ಯಾಶ್ ಪ್ರೈಸ್ ಇದೆ, first prize, second prize. Example, group dance ಇರುತ್ತೆ. Group dance first prize, second prize, group first prize, second prize ಇರುತ್ತೆ. ಅದೇ ತರ ಸೋಲೋ ಡ್ಯಾನ್ಸು, ಮ್ಯೂಸಿಕ್ಕು, ಪೇಂಟಿಂಗು ಎಲ್ಲ ಏನೋ ಸುಮಾರು ಒಂದು ಹದಿನೈದು ಇದು ಗೇಮ್ಸ್ ಇದೆ ಸದ್ಯದಲ್ಲಿ. ಎಲ್ಲರೂ ಮಕ್ಕಳು ಬ- ಸಂತೋಷವಾಗಿ ಬೇರೆ ಕಡೆಯಿಂದ ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ. ನಮ್ಮ ಈ ಸರಿ ಸ್ವಲ್ಪ ಆ, ಮಳೆ ಕೂಡ ಬಂದು ಸ್ವಲ್ಪ ತೊಂದರೆ ಕೊಡ್ತಾ ಇದೆ. ಆದ್ರೂ ನಾವು ಆ, ಚೆನ್ನಾಗಿ ನಡೆಸ್ತಾ ಇದ್ವಿ. ಎಲ್ಲರೂ ಇದಕ್ಕೆ ಹುಡುಗರೆಲ್ಲ ಪಾರ್ಟಿಸಿಪೇಟ್ ಮಾಡಿ ಎಲ್ಲರೂ ಗಮನ ಕೊಡ್ತಾ ಇದ್ದಾರೆ ಎಲ್ಲರೂ ಮಕ್ಕಳು. ಸಂತೋಷ.
ತುಂಬಾ ಖುಷಿ ಆಗ್ತಾ ಇದೆ. ನನ್ ಮಕ್ಕಳು ಮತ್ತೆ ಅಳಿಯ ಎಲ್ಲರೂ ಸೇರಿ ಇವೆಂಟ್ ನ ನಡೆಸ್ತಾ ಇದ್ದಾರೆ. I am really proud. And ಎಲ್ಲರೂ ಗೆಸ್ಟ್ ಆಗಿ ಆ, ಮನ್ವಿತಾ ಕಾಮತ್ ಆಗ್ಲಿ, ದರ್ಶನ್ ಆಗ್ಲಿ, ಆಶಾ ಭಟ್, ಎ- ಚಂದನಾ ಕಾ- ಚಂದನ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ತುಂಬಾ ಚೆನ್ನಾಗಿ ಪ್ರೋಗ್ರಾಮ್ ನಡ್ಸ್ಕೊಡ್ತಾ ಇದ್ದಾರೆ. ಈಗ ಎಲ್ಲಾ participants from different colleges have come to participate. I say all the participants are the winners of this day and have a great day. And ನಂಗೆ ತುಂಬಾ ಖುಷಿ ಕೊಟ್ಟಿದೆ. ಅದು ಲಾಸ್ಟ್ ಇಯರ್ ಗಿಂತ ಈ ವರ್ಷ ತುಂಬಾ ಚೆನ್ನಾಗಿ ನಡೆಸ್ತಾ ಇದೀವಿ. So I am proud about it, sir. Thank you.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಾನು ಪಟೇಲ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂಡ್ ಮ್ಯಾನೇಜ್ಮೆಂಟ್ ನಡೆಸ್ತಾ ಇರುವಂತಹ ಕಲರವ ಫೆಸ್ಟಿಗೆ ಬಂದಿದ್ದೀನಿ. ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ. For the reason being, madam ಇದ್ದಾರೆ ಆ, ಜೊತೆಗೆ. ಸೊ ಅದ್ರದ್ದು ಒಂದು ಎಕ್ಸೈಟ್ಮೆಂಟ್. ಅವ್ರ ಜೊತೆ ಕೂತ್ಕೊಂಡು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಡಿಸ್ಕಸ್ ಮಾಡೋದು ಆ, ಆ- ಆಗಿರ್ಲಿ ಅಥವಾ ಅವರ ಒಂದು ಕಂಪ್ಲೀಟ್ ಪೇರೆಂಟಲ್ ಜರ್ನಿ, ಅಂದ್ರೆ ಆ, ಒಂದು ಫ್ಯಾಮಿಲಿ ರನ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ನಾನು ಫಸ್ಟ್ ಟೈಮ್ ಬಂದಿರೋದು. ಸೊ ಅವ್ರ ತಾಯಿಯವರು, ತಂದೆ ಅವರು, ಅವರ ಹಸ್ಬೆಂಡ್ ಎಲ್ಲರೂ ಸೇರಿ ಎಷ್ಟು ಚೆನ್ನಾಗಿ, ಎಷ್ಟು ನೀಟಾಗಿ ಒಂದು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ನ ನಡೆಸ್ತಾ ಇದ್ದಾರೆ ಅನ್ನೋ ತರದಲ್ಲಿ. ಆ, ಈ ತರ ಎಜುಕೇಶನ್ ಅಕಾಡೆಮಿಕ್ಸ್ ಗೆ ಅಫ್ಕೋರ್ಸ್ ಇಂಪಾರ್ಟೆನ್ಸ್ ಕೊಟ್ಟೇ ಕೊಡ್ತಾರೆ. ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಗೆ ಇಂಪಾರ್ಟೆನ್ಸ್ ಕೊಟ್ಟಾಗ ಮಾತ್ರ ಒಂದು ಸ್ಟೂಡೆಂಟ್ಸ್ ಗೆ ಅವರ ಸ್ಕಿಲ್ಸ್ ಆಗಿರ್ಬೋದು ಅಥವಾ ಒಂದು ಹೊರಗಡೆ ಹೋಗಿ ಯಾವುದೇ ರೀತಿ ಆ, ಯಾವುದೇ ರೀತಿಯಾದಂತಹ ಚಾಲೆಂಜಸ್ ನ ಫೇಸ್ ಮಾಡಕ್ಕೆ ಅವ್ರಿಗೆ ಒಂದ್ ಧೈರ್ಯ ಸಿಗುತ್ತೆ. ಯಾಕಂದ್ರೆ ಈಗಿನ ಒಂದು ಪ್ರಪಂಚದಲ್ಲಿ ಬರೀ ಅಕಾಡೆಮಿಕ್ಸ್ ಮಾತ್ರ ಸಾಕಾಗಲ್ಲ, ಸ್ಟ್ರೀಟ್ ಸ್ಮಾರ್ಟ್ ಆಗಿರ್ಬೇಕು, ಆ, ಎಲ್ಲಾ ತರ ಸ್ಕಿಲ್ಸ್ ಗಳನ್ನ ಇನ್ಹೆರಿಟ್ ಮಾಡಿರ್ಬೇಕು. ಸೊ ಈ ತರ ಕಲ್ಚರಲ್ ಆಕ್ಟಿವಿಟೀಸ್ ಇಂದ ಸ್ಟೂಡೆಂಟ್ಸ್ ಗೆ ತುಂಬಾ ಹೆಲ್ಪ್ ಆಗುತ್ತೆ. So I really happy that I'm part of this, and ಇವತ್ತು ನಾನು ಗ್ರೂಪ್ ಡಾನ್ಸ್ ಕಾಂಪಿಟೇಷನ್ ಕೂಡ ಮೇಡಮ್ ಜೊತೆ ಜಡ್ಜ್ ಮಾಡ್ತಾ ಇದ್ದೀನಿ. ಅವ್ರ ತಾಯಿಯವರು ಕೂಡ ಇದ್ದಾರೆ. ಸೊ ಖುಷಿ ಆಗ್ತಾ ಇದೆ. Thank you. ಅದೇ ಯೂಶಲಿ ಎಲ್ರು ಹೇಳೋ ತರನೇ ಆ, ಸೋಲು ಗೆಲುವು ಎರಡೂ ಕೂಡ ತುಂಬಾ ಕಾಮನ್. ಅಂದ್ರೆ ಇವತ್ ಸೋತ್ರೆ ನಾಳೆ ಗೆಲ್ತೀವಿ, ನಾಳೆ ಗೆದ್ರೆ ಒಂದ್ಸತಿ ಸೋಲ್ತೀವಿ. ಸೋಲು ಗೆಲುವು ತುಂಬಾ ಕಾಮನ್. ಆದ್ರೆ ಪಾರ್ಟಿಸಿಪೇಟ್ ಮಾಡೋದು ಇದೆಯಲ್ಲ, it's very very important. So ನೀವ್ ಆ ಮನಸ್ಸಿ ಮನಸ್ಥಿತಿಲಿ ಬಂದಿದ್ದೀರಾ ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ.
ಜೀವನದಲ್ಲಿ ಖಂಡಿತವಾಗ್ಲೂ ಗೆದ್ದೇ ಗೆಲ್ತಾರೆ ಇನ್ನೂ ಅನ್ನೋ ತರದಲ್ಲಿ ಇವತ್ತು ಹಾರೈಕೆ ನನ್ ನನ್ ಕಡೆಯಿಂದ ಹಾರೈಸ್ತೀನಿ.
ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ. ಸರ್ ಹೇಳ್ದಂಗೆ ಹೋದ್ ವರ್ಷಕ್ಕಿಂತ ಈ ವರ್ಷ ಇನ್ನ ಗ್ರ್ಯಾಂಡ್ ಸ್ಕೇಲ್ ಅಲ್ಲಿ ಮಾಡ್ತಾ ಇದೀವಿ. ಎಲ್ಲ ಚೀಫ್ ಗೆಸ್ಟ್ ಬಂದಿರೋದು ನಮಿಗಂತೂ ತುಂಬಾ ಖುಷಿ ಇದೆ. ಜಸ್ಟ್ ನಾವು ಮನ್ವಿತಾ ಮ್ಯಾಮ್ ಹೇಳಿದ್ರು ಒಂದ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ ನ ನಡ್ಸೋದು ಎಷ್ಟು ಕಷ್ಟ ಅಂತ. I just have one word for her. I think thank you would be very very small word if I tell it to madam. So I just have gratitude towards her for coming here, accompanying us and making her presence to our grand event Kalarav twenty twenty-four. Along with Manvita ma'am as the chief guest, we also have some guest of honors and other guests today who have come into Kalarav twenty twenty-four. Chandana ma'am bandidare, serial actor. Uh, Darshan sir bandidare, who's a winner of uh, Saregamapa Kannada season twenty, and we also have Asha Bhat ma'am, who's a playback singer in the industry. So I thank all of them for making their presence here and making this event a grand success. Thank you.
Patel Group of Institutions, founded in two thousand six, stands as a beacon of educational excellence in Bangalore with a legacy that has flourished for over fifteen years. P G I encompasses a diverse range of institutions, including Patel Public School, Patel P U College, Patel Law College, Patel Group of Nursing Institutions, and Patel Institute of Science and Management, offering a wide array of undergraduate programs such as B Com, B B A, B C A, and B A, alongside postgraduate courses like M Com and M B A. This Mister Aditya Sharma sir, Managing Director of P G I, Doctor Ash- a vibrant fusion of creativity, passion, and innovation. Today, we stand together as a community, not just to witness performances, but to experience the power of imagination and collaboration. Has earned its own reputation for innovation and quality, offering a dynamic blend of rigorous academic and enriching extracurricular activities like sports and culture. Culture is an essence through which individuals realize their fullest potential, becoming all that they are capable of. As a great thinker, Swami Vivekananda once said, "Arise, awake, and stop not until the goal is reached." With the bitter, but the fruit is sweet. And Aristotle wisely said. Through Patel Group of Institutions, he ensures that students have the opportunity to grow and succeed.
P G I is recognized for its unwavering commitment to academic excellence and holistic student development. At the most powerful weapon which you can use to change the world. With this profound belief, Shri R. Sampath Kumar sir has created an institution that empowers young minds, nurturing them in place. We have achieved remarkable success and we look forward to even more accomplished social responsibility, ensuring our student growth into compassionate, responsible skills, comprehensive aptitude training for career readiness, engaging industrial visits that provide real-world exposure, an active alumni mentor program fostering guidance and growth, managed with evolving trends, a variety of certificate courses aimed at
Guests had a doubt whether they are in classroom or they are in a ceremony. So I want to hear Patel Group of Institutions for the guests for one time. Patel Group of Institutions, please come on. No, we could not hear you. Come on. One more last time. Great. I know it was raining heavily this morning and many did not have breakfast, but still hope this continues the same for the uh, day. Without taking much time, uh, I would like to introduce the first guest for today. I know how busy Madam is. Throughout her career, I, by going through the profile itself, I think it took two days to understand what points have to be mentioned here. Uh, if you start saying, I think there is enormous to say about, but I think the first round of applause goes for the biggest uh, movie which Madam acted with none other than Shivraj Kumar. Any guesses which movie? No, Madam could not hear it. Great. I think she started, I think, with one of the fantastic movies that all of us recall, relish and enjoy. Madam started her career in Radio Mirchi, then moved to the serials and then becoming the lead actors in lead actress in many cinemas. She was born in Mangalore, started her journey in Chikmagalur, and then she acted in various serials like Kenda Sampige, Chauka, Kanaka. She also has got the best debut actress Kannada in the fifth SIIMA Awards. I think that deserves a big round of applause for Madam. To be frank, uh, many thought, ma'am, that uh, you are from my community and I am related, but uh, yes, Madam is Kamath, She is Manvita Kamath, I am Sharat Chandra Kamath, but uh, the relation it comes from our beloved uh, managing director, that is uh, Arpita Aditya ma'am, her close and beloved friend. I think if we do not recall her name on today's dais, it will be, we will be at fault. It is none other than uh, Chaitra Vasudevan madam. I think we should give a big round of applause to her because she is the one who made sure all of them are here. So with that, I welcome our chief guest for today, Manvita madam, on the stage to share her thoughts and inspire our students. Thank you. Know the pain of it. Today morning when we started, one of a known circle person, ಮಳೆ ಬಂದ್ರೆ ಏನ್ ಮಾಡ್ತೀರಾ was the question. Rather than having a positive note, they felt that ಮಳೆ ಬಂದ್ರೆ what is, there is always, I feel.
Good morning, everyone. Honorable guests, esteemed members of the family, dear faculty members, and all the students. It's my pleasure to welcome all of you to this Intercollegiate Fest Kalarav twenty twenty-four. And I'm really grateful to all the guests for accepting our invitation and gracing this occasion here with their presence. I, I also would like to welcome and congratulate all the participating colleges who make up to here. Thank you so much. I hope you'll have a day full of excitement and lot of activities. As promised last year, we told we'll be keep on growing bigger and better every Kalarav. And with this, compared to the last year's number, we have sixteen more colleges participating this time, which becomes a total of forty-six colleges in total. And the turnaround, the turnout comes around more than two thousand plus people throughout the day across multiple events. There have been some last minute registrations which we could not accommodate this time, but I assure you the next Kalarav, which would be the next Kalarav, would be even more bigger and more exciting, and we would spread it across multiple days with more number of participation and more performances. Last but not the least, I would like to specially thank the entire staff of P G I and the students who have put in a lot of hard work and dedication to make this event possible. Once again, I welcome you all to this event, Kalarav twenty twenty-four. I hope you all have a day with full of memories and full of exciting events. Thank you so much.
ಆಗುತ್ತೆ. ಬಹಳ ಸಂತೋಷ ಆಯಿತು. It's my privilege indeed to be here today. Respected dignitaries on the dais, off the dais, Sampath sir, Asha ma'am, that ಈ ಒಂಬತ್ತು ವರ್ಷದ ಜರ್ನಿನಲ್ಲಿ ನಾನು ಕಲ್ತಿರುವಂತ ಪಾಠ ಏನಪ್ಪಾ ಅಂತ ಹೇಳಿದ್ರೆ, ಶ್ರೀಕೃಷ್ಣ ಹೇಳೋ ತರ being alone is the greatest greatest power ಅಂತ.
ಜೊತೆಗೆ ಎಂಥವ್ರನ್ನ ನಾವು ಇಟ್ಕೋಬೇಕು ಅಂತ ಹೇಳಿದ್ರೆ, ಎಜುಕೇಶನ್ ಹಾಕುವಂತ ಸ್ಥಳ ಅಂದ್ರೆ ಅದು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್. ಯಾವುದೇ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಮಕ್ಕಳಿಗೆ ನಾನು ಮೆಟಫಾರಿಕಲಿ ಹೇಳ್ಬೇಕು ಅಂತ ಹೇಳಿದ್ರೆ, ನಡೆಯೋದ್ ಕಲಿಸ್ತಾರೆ, ಓಡೋದ್ ಕಲಿಸ್ತಾರೆ, ಸೈಕಲ್ ಮೇಲೆ ಕೂತ್ಕೊಂಡು ಸೈಕಲ್ ಹತ್ತಿ ಅವ್ರಿಗೆ ತೃಪ್ತಿ ಪಡಿಸು, ಇವ್ರನ್ನ ಸ್ಯಾಟಿಸ್ಫೈ ಮಾಡು, ಹೀಗ್ ಮಾಡು, ಹಾಗ್ ಮಾಡು. ಆದ್ರೆ ಒಂದು ಚಿಕ್ಕ ಡೀಟೇಲ್ ಏನಪ್ಪಾ ಅಂತ ಹೇಳಿದ್ರೆ ಎಲ್ರೂ ಮರೆಯೋದು, ನಮ್ಮನ್ನ ನಾವು ಪ್ರೀತಿಸುವಂಥದ್ದು. ಈಗಿನ ಕಾಲಘಟ್ಟದಲ್ಲಿ where mental health is at stake ಜೊತೆ ಏನು ಎಷ್ಟು ಹೊಂದಾಣಿಕೆ ಅಥವಾ ಎಷ್ಟು ಪಾಸಿಟಿವ್ ವೈಬ್ಸ್ ನೀವು ಅವ್ರ ಜೊತೆ ಅವರಿಂದ ರಿಸೀವ್ ಮಾಡ್ತೀರಾ ಅನ್ನೋ ಥರದಲ್ಲಿ, because to run an education institution, it is not at all easy. ನಾನು ಅರ್ಪಿತಾ ಅವ್ರ ಜೊತೆ ಅದೇ ಮಾತಾಡ್ತಾ ಇದ್ದೆ, you not doing a easy job. ತುಂಬಾ ಕಷ್ಟ, ಯಾಕಂದ್ರೆ ಕ್ರಿಟಿಸೈಸ್ ಮಾಡೋರು ಪಕ್ಕದಲ್ಲೇ ಕೂತಿರ್ತಾರೆ. You never know. ನಮ್ಮ ಇನ್ಸ್ಟಿಟ್ಯೂಷನ್ ಹೀಗಾಯ್ತು, ನಿಮ್ಮ ಇನ್ಸ್ಟಿಟ್ಯೂಷನ್ ಇಷ್ಟೇನಾ, ಏ ನೀನ್ ನೆಕ್ಸ್ಟ್ ಇಯರ್ ನಾನೇ ಇದು ಮಾಡ್ತೀನಿ ಅನ್ನೋ ಥರದಲ್ಲಿ, ಅಥವಾ ಏನಾದ್ರೂ ಒಂದು ಲೂಪ್ ಹೋಲ್ಸ್ ಹುಡ್ಕೋದು. ಅಲ್ಲಿ ಸ್ಟೇಜ್ ಏನೋ ಬಂಕಿತ್ತು, ಇದನ್ನೇನೋ ಆಗಿತ್ತು, ಅಥವಾ ನಿಮ್ಮ ಇನ್ಸ್ಟಿಟ್ಯೂಷನ್ ಇನ್ನ ಇಂಪ್ರೂವ್ ಮಾಡ್ಬೋದಿತ್ತು. ಎಷ್ಟು ಮಾಡಿದ್ರು ಅಷ್ಟು ಜನರಿಗೆ ಕಡಿಮೆನೆ. ನೀವ್ ಏನ್ ಮಾಡ್ತಾ ಇದ್ದೀರಾ, ತುಂಬಾ ಅಮೇಸಿಂಗ್ ಅಮೇಸಿಂಗ್ ಆಗಿ ಮಾಡ್ತಾ ಇದ್ದೀರಾ, ಬೆಸ್ಟ್ ಆಗಿ ಮಾಡ್ತಾ ಇದ್ದೀರಾ. ನೀವು ನಿಮ್ಮ ಮಾತನ್ನ ನೀವು ಕೇಳಿ, ನಿಮ್ಮ ಮನಸ್ಸಲ್ಲಿ ಏನು, ನಿಮ್ಮ ಇನ್ಸ್ಟಿ ಇಂಟ್ಯೂಷನ್ ಏನ್ ಹೇಳುತ್ತೆ ಕೇಳಿ. ಯಾರೇ ಸುಳ್ಳು ಹೇಳಿದ್ರು ನಿಮ್ಮಲ್ಲಿ ಒಂದು ಇಂಟ್ಯೂಷನ್ ಅಂತ ಇರುತ್ತಲ್ವ, ಅದು ಯಾವತ್ತೂ ಸುಳ್ಳು ಹೇಳಲ್ವಂತೆ. Always listen to you, put yourself first. ನಿಮ್ಮನ್ನ ಫಸ್ಟ್ ನೀವು ಪ್ರಿಯಾರಿಟೈಸ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಕಾಲೇಜ್ ಫೆಸ್ಟಿಗೆ ಎಷ್ಟೋ ಸ್ಟೂಡೆಂಟ್ಸ್ಗಳು ಬಂದಿದ್ದೀರಾ, ಮೋಟಿವೇಟ್ ಮಾಡಬೇಕು ನಿಮ್ಮೆಲ್ಲರೂ ಅಂತ ಹೇಳ್ಬಿಟ್ಟು ನನ್ನ ಕರೆಸಿದ್ದಾರೆ. ಅದಕ್ಕೋಸ್ಕರ ಒಂದು ಎರಡು ಮಾತು ಮೋಟಿವೇಶನ್ ಹೇಳಬೇಕು ಅಂತ ಅನ್ನಿಸ್ತು. And thank you so much for having me today. ಕಲರವ ಇನ್ನ ಎತ್ತರಕ್ಕೆ ಬೆಳೀಲಿ. ಈ ಈ ವರ್ಷ ನಲ್ವತ್ತು ಕಾಲೇಜ್ನ ಹ್ಯಾಂಡಲ್ ಮಾಡ್ತಾ ಇದ್ದೀರಾ, ಮುಂದಿನ ವರ್ಷ ಇನ್ನೂ ಆ ನಂಬರ್ಸ್ ಜಾಸ್ತಿ ಆಗ್ತಾ ಇರಲಿ, ನಿಮ್ಮ ಮ್ಯಾನ್ ಪವರ್ ಜಾಸ್ತಿ ಆಗಲಿ. ಪಟೇಲ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂಡ್ ಟೆಕ್ನಾಲಜಿ ಮ್ಯಾನೇಜ್ಮೆಂಟ್, law firm, your schooling ಎಲ್ಲಾನು ತುಂಬಾ ದೊಡ್ಡದಾಗಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. Thank you, thank you so much for having me today. Thank you.
ನಮಸ್ಕಾರ. Uh, thank you so much for having me here today. Uh, it's my pleasure to be here in front of all of you. Uh, the College Fest is that day when you get to explore the artist and you get to forget everything else and you get to explore the artist, the singer, the dancer, uh, the actress or actor. Fest ಅಂದ್ರೆ ನಂಗೆ ಯಾವತ್ತೂ ತುಂಬಾ ಇಷ್ಟ ಆಯ್ತು. ಸೊ ನೀವು ಎಲ್ಲ ತುಂಬಾ ಎಕ್ಸೈಟೆಡ್ ಆಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. Um, so ಇವಾಗ when the competition start, all of you are going to perform individually, ಅಲ್ವಾ? So, but before that, I want all of you to perform together. So, shall we all sing the song together?
ಎಷ್ಟೆಲ್ಲ ಆನಂದ, ಏನೆಲ್ಲ ನೀನೇ ಸಂಗಮ. ಈ ಕಣ್ಣು ಮಿಂಚಲ್ಲಿ ಇನ್ನಷ್ಟು ನೀಡು ಅನುರಾಗದ. Everybody, ಹೆಸರ್ಯಾರಲ್ಲೋ ನಿನ್ನ ಸಂಗಮ ನಿಂತು ನಡೆಯುವಾಗ ಹೂಗಳ ಸೋನೆ ದೂರೆಲ್ಲ ನನಗೆ ನಿನ್ನೆ ಯೋಚನೆ ಏನಾಗಿದೆ ನಂಗೆ ವಿವರಿಸು ನೀನು.
ಇವತ್ತಿನ ಕಥೆಯ ಹೇಳಿದೆ ಬಂದೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೊಬ್ಬ ಅಪ್ಪು ರಾಜನೊಬ್ಬ, ಆಡಿಸಿ ನೋಡು ಬೀಳಿಸಿ ನೋಡು, ಎಂದು ಸೋಲದು ಸೋತು ಕಲಿಯಬಾರದು. ಬೊಂಬೆ ಹೇಳುತ್ತಂತೆ ಮತ್ತೆ ಹೇಳುತ್ತಂತೆ, ನೀನು ರಾಜಕುಮಾರ.
For having here. ಮತ್ತೆ ಸ್ಟೇಜ್ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಏನ್ ಹೇಳ್ಬೇಕಂದ್ರೆ ಎಲ್ಲ ಕ- ಎಲ್ಲ ನಮ್ಮ ಪಾರ್ಟಿಸಿಪೆಂಟ್ಸ್ಗೆ ಹಾಡ್ಬೇಕು ಅಂತ, ಡ್ಯಾನ್ಸ್ ಮಾಡ್ಬೇಕು ಅಂತ ರೆಡಿ ಆಗಿಲ್ಲ. ಸೊ ನಾವು ಮಾತಾಡ್ತಾ ಇರ್ತಿದ್ರೆ ಅಲ್ಲಿ ಪಾಪ ಶ್ರುತಿ ಆನ್ ಮಾಡ್ಕೊಂಡು, ಏನ್ ಸರ್ ಈ ಹಾಕಿದ್ರ ಇವನು ಲಿರಿಕ್ಸು ಮತ್ತೆ ಡ್ಯಾನ್ಸ್ ಸ್ಟೆಪ್ಸು ಎಲ್ಲ ಪಾಪ ಪ್ರಾಕ್ಟೀಸ್ ಮಾಡ್ಕೊಂತಾ ಇರ್ತಾರೆ. ಸೊ ಕಂಟೆಸ್ಟೆಂಟ್ಸ್ ಎಲ್ರಿಗೂ ಒಂದೇ ಹೇಳೋದು, ವಿನ್ನಿಂಗ್ ಲೂಸಿಂಗ್ ಅನ್ನೋದು ಯಾವ್ದು ಇಲ್ಲ ಕಣ್ರಿ, ಇರೋದು ಒಂದೇ ಪಾರ್ಟಿಸಿಪೇಷನ್. ಸೊ ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ ನೀವು ವಿನ್ನರೇ. ಸೊ don't worry, ಲೈಫಲ್ಲಿ ವಿನ್ ಆಗೇ ಆಗ್ತೀರಾ. ಆಲ್ the best ಎಲ್ರಿಗೂ. Thank you so much. ಕೂತ್ಕೊಂಡು ಮಾತಾಡ್ಬೇಕಾದ್ರೆ, ಸೊ we thought ನಿಮ್ಗೋಸ್ಕರ ಎರಡು ಲೈನ್ ಹಾಡೋಣ ಅಂತ. ಚಂದನ್, ಹಾಡೋಣ.
ಇರುವ ನಯನ ಮಧುರ ಮಿಡಿವ ಹೃದಯ ಇವ ಮಾತೇಕೆ, ಹೊಸ ಭಾಷೆದು ಹೊಸ ಕಾವ್ಯವಿದು, ಇವ ಹಾಡಲು ಕವಿಬೇಕೆ? ಲಲಲ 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 ಲಲಲ.
ಏನ್ ಬೆಳಗ್ಗೆ ಬೆಳಗ್ಗೆ ಈ ತರ ಇಷ್ಟೊಂದು ಡಲ್ಲಾಗಿ ಕೂತಿದ್ದೀರಾ? ಇಲ್ಲ, ನಾವೆಲ್ಲರೂ ಬಂದಿದೀವಿ, ಈ ತರ ಎಲ್ಲ ಡಲ್ಲಾಗಿದ್ರೆ ಹೇಗೆ? ಹಲೋ, ಯಾವಾಗ ಹಾಡ್ಬೋದು ಅಂತ ಕಾಯ್ತಿದ್ದೀರಾ ಅಂತ. ಸೊ ನಾನು ಜಾಸ್ತಿ ತಗೊಳಕ್ ಟೈಮ್ ತಗೊಳಕ್ ಹೋಗಲ್ಲ. ಅಂಡ್ ಮಾನ್ವಿತಾ ಮ್ಯಾಮ್ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. ಅಂಡ್ ನಾನು ಫ್ಯೂ ಇಯರ್ಸ್ ಬ್ಯಾಕ್ ನಿಮ್ಮಲ್ಲೇ ಒಬ್ಳಾಗಿ ಕೂತಿದ್ದೆ. ಅಂಡ್ ಈ ತರ ಫೆಸ್ಟ್ಗಳಿಗೋಸ್ಕರ ಕಾಯ್ಕೊಂಡು ಏನೇ ಓದೋದಿರ್ಲಿ, ಏನೇ ಅಸೈನ್ಮೆಂಟ್ಸ್ ಇರ್ಲಿ, ಏನೇ ಇಂಟರ್ನಲ್ಸ್ ಎಕ್ಸ್ಟರ್ನಲ್ಸ್ ಏನೇ ಇದ್ರು ನಾವು ಮೇನ್ ಆಗಿ ಕಾಯ್ತಾ ಇದ್ದಿದ್ದೆ ಈ ತರ ಫೆಸ್ಟ್ಗಳಿಗೆ. ಯಾವಾಗ ನಾವು ಹಾಡಕ್ ಅವಕಾಶ ಸಿಗುತ್ತೆ, ಡಾನ್ಸ್ ಮಾಡಕ್ ಅವಕಾಶ ಸಿಗುತ್ತೆ, ಬೇರೆ ಬೇರೆ ಪಾರ್ಟಿಸಿಪೇಟ್ ಮಾಡಕ್ ಸಿಗುತ್ತೆ. And to many inter college fest, inter ಬೇರೆ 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 ಡಿಪಾರ್ಟ್ಮೆಂಟ್ ವರ್ಸಸ್ ಡಿಪಾರ್ಟ್ಮೆಂಟ್ ಆಗ್ತಾ, it is always ನಿಮಗೆ ಸ್ಟ್ರೆಸ್ ಬಸ್ಟರ್. ಅಂಡ್ ಇದಿರ್ಬೇಕು, ಈ ತರದ ಒಂದು ಎಂಜಾಯ್ಮೆಂಟ್ ಇರಬೇಕು. ಅಂಡ್ ಇನ್ನೊಂದು ದಿನ ನೀವು ಎಲ್ಲ ಅಚೀವ್ ಮಾಡಿ ಸುಮ್ಮನೆ if you look back, ನೀವು ಕಾಲೇಜ್ ಡೇಸ್ನ ಯಾವತ್ತೂ ನೆನ್ಸ್ಕೋತೀರಾ, ಯಾವತ್ತೂ ಮರೆಯಲ್ಲ. ಸೊ ಅಷ್ಟೇ ಎಂಜಾಯ್ ಮಾಡಿ, ಅಷ್ಟೇ ಎಕ್ಸೈಟೆಡ್ ಆಗಿ ಪ್ರತಿಯೊಂದು ದಿನನೂ ಲಿವ್ the moment ಅಂತ ನಾನು ಹೇಳ್ತೀನಿ. Because ನಂಗೆ ಇವಾಗ ಕಾಲೇಜ್ ಎಲ್ಲ ಮುಗಿದ್ಮೇಲೆ ಇವಾಗ ನಿಮ್ಮನ್ನೆಲ್ಲ ನೋಡಿದಾಗ ನಾನು ಅದೇ ಹೇಳ್ತೀನಿ, ನನಗೆ ನಾಸ್ಟಾಲಜಿಕ್ ಫೀಲ್ ಆಗ್ತಾ ಇದೆ. ಎವ್ರಿ ಟೈಮ್ ಯಾವುದೋ ಒಂದು ಕಾಲೇಜ್ ಫೆಸ್ಟ್ ಆದಾಗ, ಓ, ಇದಕ್ಕೆ ನಾನು ಪಾರ್ಟಿಸಿಪೇಟ್ ಮಾಡಬೇಕು, ಅದಕ್ಕೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನಾನು ಆ, ಅಷ್ಟು ಎಕ್ಸೈಟೆಡ್ ಇಂದ ಕಾಯ್ತಾ ಇರ್ತಿದ್ದೆ. ಸೊ ನಿಮ್ಮನ್ನೆಲ್ಲ ನೋಡಿದ್ರೆ ನಂಗೆ ಅದೇ ಆ, ಅನಿಸ್ತಾ ಇದೆ. So don't miss this opportunity. ಚೆನ್ನಾಗಿ ಓದಿ, ಚೆನ್ನಾಗಿ ಮಜಾ ಮಾಡಿ and don't leave any opportunity ಅಂತ ಹೇಳ್ತೀನಿ. All the very best.
Punjab Sindh Gujarat Maratha Dravida Utkal Banga Vindhya Himachal Yamuna Ganga Uchchal ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಜನ ಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ ಜಯ ಹೇ ಜಯ ಹೇ ಜಯ ಹೇ ಜಯ ಜಯ.